ಫೆಬ್ರವರಿ ಹನ್ನೊಂದರಂದು ತಾಲೂಕಿನ ಬೆಟದೂರು ಗ್ರಾಮದಿಂದ ಪ್ರಾರಂಭವಾಗುವ ಸಂವಿಧಾನದ ಆಶೋತ್ತರಗಳ ಕುರಿತಾಗಿನ ಸಂವಿಧಾನ ಸ್ತಬ್ಧ ಚಿತ್ರ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಒಟ್ಟು ಐದು ದಿನಗಳ ಕಾಲ ತಾಲೂಕಿನಲ್ಲಿ ಸಂಚರಿಸಲಿದೆ ಎಂದು ತಾಲೂಕು ಪಂಚಾಯಿತಿಯ ಸಭಾಭವನದಲ್ಲಿ ಶಾಸಕ ಎಂಆರ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಜರುಗಿದ ಜಾಗೃತಿ ಜಾಥಾ ಕುರಿತು ಸಭೆಯಲ್ಲಿ ಮಾಹಿತಿಯನ್ನು ನೀಡಲಾಯಿತು.
ಅನ್ನೋ ದೃಷ್ಟಿಯಿಂದ ಇದು ಜಾಗೃತಿ ಮೂಡಿಸುವಂಥ ಕೆಲಸ ಇದೆ. ಅದಕ್ಕೆ ದೊಡ್ಡ ಪ್ರಮಾಣದೊಳಗೆ ಎಲ್ಲರೂ ಈ ಗ್ರಾಮ ಪಂಚಾಯಿತಿ ಅವ್ರದ್ದು ಮುಖ್ಯ ಪಾತ್ರದಲ್ಲಿ ನಡೀತದೆ ಇದು. ಅವರು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನು ಇಟ್ಕೊಂಡು ಊರಾಗೆಲ್ಲ ವರ್ಗದ ಪ್ರಮುಖರನ್ನು ಕರ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮ ನೆರವೇರಿಸ್ಬೇಕು. ಇದು ಹಬ್ಬದ ರೂಪದಲ್ಲಿ ಇರಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿದು. ಸ- ಸಾಮಾಜಿಕ ನ್ಯಾಯ, ಸಮಾನತೆ ಸಿಗಬೇಕು ಅನ್ನೋದಕ್ಕೆ ಅವರು ಇದನ್ನು ಸಂವಿಧಾನವನ್ನು ಬರೆದು ನಮಗೆಲ್ಲ ಒಂದು ಆದರ್ಶಮಯವಾದಂಥ ವ್ಯಕ್ತಿಗಳು. ಅದನ್ನು ನಾವು ಸರಿಯಾಗಿ ಮಾಡ್ಬೇಕಂದ್ರೆ ಇದು ಇನ್ನೂ ನಾವು ಕ ಇನ್ನೂ ಒಂದು ಹಂತಕ್ಕೆ ಹೋಗಿ ಜನರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಾಕ್ಕೊಂಡಾರ.
ಕಲಘಟಗಿಯಿಂದ ದಿನಾಂಕ ಹನ್ನೊಂದರಂದು ಬೆಟದೂರು ಗ್ರಾಮದ ಮೂಲಕ ಬರುವ ಸ್ತಬ್ಧ ಚಿತ್ರ ಜಾಗೃತಿ ಜಾಥಾವು ಕುಂದಗೋಳ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯತ್ಗೆ ತೆರಳಿ ಒಟ್ಟು ಐದು ದಿನಗಳ ಕಾಲ ಸಂಚರಿಸಲಿದೆ. ಇನ್ನು ಈ ವೇಳೆ ಮಾತನಾಡಿದ ಶಾಸಕ ಎಂಆರ್ ಪಾಟೀಲ್, ಸಂವಿಧಾನ ಸಮಾನತೆಯ ಜಾಗೃತಿ ಮೂಡಿಸಬೇಕಾಗಿದ್ದು, ಇದರಲ್ಲಿ ಗ್ರಾಮ ಪಂಚಾಯಿತಿಯ ಪಾತ್ರ ಬಹಳಷ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆ, ಸೌಲಭ್ಯ, ಹಕ್ಕುಗಳು ವಂಚಿತವಾಗಬಾರದು ಎಂಬುದರ ಪರಿಕಲ್ಪನೆ ಮೂಡಿಸಬೇಕಿದೆ ಎಂದರು.
ಈಗೇನು ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನದ, ಅದನ್ನು ನಾವು ಜಾರಿಗೆ ತರಬೇಕಂದ್ರೆ ಇದಕ್ಕೆ ನಮ್ಮದು ಎಲ್ಲ ರೀತಿಯಾದ ಬೆಂಬಲ ಮತ್ತು ಅದಕ್ಕೆ ಸಹಕಾರ ಇರಬೇಕು. ನಾವು ಕೂಡ ಇದರೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಭಾಗವಹಿಸ್ರಿ. ನಮ್ಗೇನಾರ ಇದರ ಮಾಹಿತಿ ಬೇಕಾದ್ರು ಇಲ್ಲಿ ಅಧಿಕಾರಿಗಳದಾರ, ಮೇಲಾಧಿಕಾರಿಗಳದಾರ, ಕೇಳ್ರಿ, ನಮ್ಮನ್ನು ಕೇಳ್ರಿ.
ಇನ್ನು ಜಾಥಾ ಬಂದು ಹೋಗುವ ಕುರಿತಾಗಿ ಮಾಹಿತಿ ನೀಡಿದ ಸಮಾಜ ಕಲ್ಯಾಣ ಅಧಿಕಾರಿ ಮೀನಾಕ್ಷಿ ಗುದಗಿ, ಜಾಥಾ ಸಂಚರಿಸುವ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಈ ಬಗ್ಗೆ ಮಾಹಿತಿ ನೀಡಲಾಗಿದೆ. ಜಾಗೃತಿ ಜಾಥಾದಲ್ಲಿ ಸರಿಸುಮಾರು ಹದಿನೈದು ಜನರಿದ್ದು, ಕಲಾ ತಂಡ, ಉಪನ್ಯಾಸ ಕಾರ್ಯಕ್ರಮ ಜೊತೆಗೆ ಸ್ತಬ್ಧ ಚಿತ್ರ ಅನಾವರಣ ಸಹಿತ ಜಾಥಾ ಯಶಸ್ವಿಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ತಿಳಿಸಿದರು.
ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸಂಚರಿಸುತ್ತದೆ. ಈ ಗ್ರಾ ಈ ಸ್ತಬ್ಧ ಚಿತ್ರವು ನಮ್ಮ ತಾಲೂಕಿನ ಗ್ರಾಮ ಪಂಚಾಯತಿಗಳಿಗೆ ದಿನಾಂಕ ಫೆಬ್ರವರಿ ಹನ್ನೊಂದರಂದು ಆಗಮಿಸುತ್ತದೆ. ಈ ಫೆಬ್ರವರಿ ಹನ್ನೊಂದು ನಮ್ಮ ತಾಲೂಕಿಗೆ ಬೆಟ್ಟದೂರು ಮೂಲಕ, ಅಂದರೆ ಕಲಘಟಗಿ ತಾಲೂಕಿಂದ ಅಗಡಿ ಗ್ರಾಮದಿಂದ ಬೆಟ್ಟದೂರು ಮೂಲಕ ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ ಆಗಮಿಸುತ್ತದೆ.
ಇನ್ನು ಈ ವೇಳೆ ಮತದಾನ ಜಾಗೃತಿ ಕುರಿತಾಗಿನ ಪ್ರತಿಜ್ಞಾವಿಧಿಯನ್ನ ಬೋಧಿಸಲಾಯಿತು. ಇನ್ನು ಈ ವೇಳೆ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ತಾಲೂಕು ಪಂಚಾಯತಿ ಇಒ ಜಗದೀಶ್ ಕಮ್ಮಾರ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ವಿವಿಧ ಇಲಾಖಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Chirayu Kannada TV, Kundgol.
ಪ್ರಜಾಸತ್ತಾತ್ಮಕ ಸಂಪ್ರದಾಯ ಸಂಪ್ರದಾಯಗಳು ಮತ್ತು ಯುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇನೆಂದು.